ಹಾಕಿದವರು ಮಾತ್ರ ಹೊಸ ಮೀಟರನ್ನು ಸ್ಮಾರ್ಟ್ ಮೀಟರ್ ಹಾಗೆ ಅಳವಡಿಕೆ ಮಾಡಬೇಕು. ಆ ಹೊಸ ಮೀಟರನ್ನು ಅಳವಡಿಕೆ ಮಾಡ್ತಾ ಇರುವಾಗ ಟೂ ಪರ್ಸೆಂಟು ತ್ರೀ ಪರ್ಸೆಂಟ್ ಏನು ಆ್ಯನ್ಯುವಲ್ ಗ್ರೋತ್ ಇರುತ್ತೆ ಆ ಪ್ರಕಾರ ಇನ್ಕ್ರೀಸ್ ಆಗೋದು. ಅದಕ್ಕೋಸ್ಕರ ಈ ಬೇರೆ ರಾಜ್ಯಗಳಲ್ಲಿ ಏನು ಮಾಡ್ತಾ ಇದ್ದಾರೆ, ಒಮ್ಮೆಗೇ hundred percent replace ಒಳಗೆ ಮಾಡ್ತಾರೆ.
Hundred percent replace
ಅಲ್ಲಿ ಒಂದು the war the work being taken up there is like a ಒಂದು ವಾರ್ ಫುಟಿಂಗ್ನಲ್ಲಿ ತೆಗೆದುಕೊಳ್ಳುವಂಥದ್ದು ಅಥವಾ ಒನ್ ಟೈಮ್ ಮಾಡ್ತಕ್ಕಂಥದ್ದು ಇರ್ತದೆ. ಇಲ್ಲಿ ಪಂಕಜ್ ಅವರು ಏನು ಹೇಳ್ತಾ ಇದ್ದಾರೆ, the issue here is ಹಡಿಯಾಲದಲ್ಲಿ ಅಥವಾ ಮುದ್ದೇಬಿಹಾಳ್ನಲ್ಲಿ ಕೂಡ ಚೇಂಜ್ ಮಾಡುವಂಥದ್ದು ಹೊಸ ಮೀಟರ್ಸ್ ಆದರೆ ಅದು ಸ್ಮಾರ್ಟ್ ಮೀಟರ್ ಇರಬೇಕು, ಅದೊಂದು. ಆದರೆ ಸ್ಮಾರ್ಟ್ ಮೀಟರ್ಗೆ ಒನ್ ಟೈಮನ್ನು ಗ್ರಾಹಕರು ಖರೀದಿ ಮಾಡ್ತಾರೆ, ಆದರೆ ಡೇ ಒನ್ನಿಂದ ಎಪ್ಪತ್ತೈದು ರೂಪಾಯಿ ಅವರು ಕೊಡುವಂಥದ್ದು ಪ್ರಸಂಗ ಇಲ್ಲ. ಏಕೆಂದರೆ ಆ cost will be absorbed by the
BESCOM.
by the electricity supply company. ಆ ಸಪ್ಲೈ ಕಂಪ್ನಿ ಏನಾಗುತ್ತೆ ಅಂದರೆ ಆ ಕಾಸ್ಟನ್ನು ಅಬ್ಸಾರ್ಬ್ ಮಾಡಿ ತದನಂತರ ಅಕ್ರಾಸ್ ಆಲ್ ಕನ್ಸ್ಯೂಮರ್ಸ್ ಅದನ್ನು ಡಿವೈಡ್ ಮಾಡಿ ತದನಂತರ ಅದನ್ನು ಮ್ಯಾನೇಜ್ ಮಾಡುತ್ತೆ. ವೈ? Because otherwise ಏನಾಗುತ್ತೆ ಅಂದರೆ ನಮ್ಮಲ್ಲಿ ಮಾಸ್ ರಿಪ್ಲೇಸ್ಮೆಂಟ್ ಆದವಾಗ it is easy, but ಇಲ್ಲಿ ಏನಾಗುತ್ತೆ ಅಂದರೆ it is so difficult. ಆ ಟೂ ಪರ್ಸೆಂಟ್ ಯಾರ್ಯಾರು ಹೊಸದಾಗಿ ಆ್ಯಡ್ ಮಾಡ್ತಾರೆ ಅವರ ಮೇಲೆ ಜಾಸ್ತಿ ಹೊರೆ ಬೀಳ್ತದೆ. ಸೊ ಅದಕ್ಕೋಸ್ಕರ regulatory commission has said that
sir ನೂರ ಹದಿನಾರು ಅಂದ್ರಲ್ಲ, ಅದೇನೆ ನೀವು ಹೇಳ್ತೀರಾ ಅಬ್ಸರ್ವ್ ಮಾಡುವಂಥ ಅಮೌಂಟ್ ಅಂದ್ರೆ ನೂರ ಹದಿನಾರು ಅದ್ರದ್ದು
ಅಲ್ಲಲ್ಲ ನೂರ
ಅದರ ಒಳಗೆ ನೂರ ಹದಿನಾರನಲ್ಲಿ ಒಂದು ಮೀಟರ್ ಪೋರ್ಷನ್ ಇರ್ತದೆ.
ಅದರೊಳಗೆ ಎಪ್ಪತ್ತೈದು
ನೂರ ಹದಿನಾರು is inclusive of meters but exclusive of meter ಏನು ಎಪ್ಪತ್ತೈದು ರೂಪಾಯಿ
Meter
seventy five rupees seventy five
ಅಂತ ಹೇಳ್ತಾರೆ.
seventy five rupees, ಎಪ್ಪತ್ತೈದು ರೂಪಾಯಿ.
ನೂರ ಹದಿನಾರು ಪ್ಲಸ್ ಸೆವೆಂಟಿ ಫೈವ್
Seventy five rupees
ಇಲ್ಲ ಇಲ್ಲ,
no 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 only seventy five
only seventy
ಅದು BESCOM ಅಥವಾ ಸಪ್ಲೈ ಕಂಪನಿ ಅಬ್ಸರ್ವ್ ಮಾಡೋದು ಎಪ್ಪತ್ತೈದು ರೂಪಾಯಿ.
ನೂರ ಹಾಂ
seventy five rupees ಹಾಂ.
ಹೌದು ಹೌದು
ಅದೇ ಆ ಹೊಸ ಕನ್ಸ್ಯೂಮರ್ ಯಾವಾಗ ಸ್ಮಾರ್ಟ್ ಮೀಟರ್ ನೂರ ಹದಿನಾರು ರೂಪಾಯಿ ಪ್ರತಿ ತಿಂಗಳು ಕೊಡ್ತಾರೆ, ಆ ಲೆಕ್ಕದಲ್ಲಿ ಇದು ಮಾಡಿದ್ರೆ ಓವರ್ ಆಲ್ ಆಗಿ ಅದ್ರ ಕಾಸ್ಟ್ ಎಷ್ಟಾಗುತ್ತೆ ಸರ್?
ಹ್ಞೂ
ನೂರ ಹದಿನಾರು ನೀವು ತಿಂಗಳ ಲೆಕ್ಕದಲ್ಲಿ ಹೇಳಿದ್ರೆ ಓವರ್ ಆಲ್ ಕಾಸ್ಟ್ ಎಷ್ಟಾಗುತ್ತೆ?
ಹತ್ತು ವರ್ಷ ತನಕ ಲೈಫ್ ಇರ್ತದೆ ಮೀಟರ್ದ, ಹತ್ತು ವರ್ಷ ಲೈಫ್ ಇರ್ತದೆ.
No, no, no. What they are saying is, how much will be your...
ಒಂದು ಸ್ಮಾರ್ಟ್ ಮೀಟರ್ ರೇಟ್ ಎಷ್ಟು ಸರ್?
ನಾಲ್ಕು ಸಾವಿರದ ತೊಂಬ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೆಂಟು ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೆಂಟು
ಸ್ಮಾರ್ಟ್ ಮೀಟರ್ ರೇಟ್ ನಾಲ್ಕು ಸಾವಿರ ಅದು ಹೇಳ್ತಾರೆ,
ಒಂದು ಸ್ಮಾರ್ಟ್ ಕನೆಕ್ಷನ್, ಹೊಸ ಕನೆಕ್ಷನ್
ಅಲ್ಲ, ಈಗ ಈಗ ಒಂದು ನಿಮಿಷ ಒಂದು ನಿಮಿಷ
ಪ್ರೀಪೇಡ್ ಮೀಟರ್ ಅಥವಾ ಟೆಂಪ್ರರಿ ಮೀಟರ್ ಅಥವಾ ಎಷ್ಟಾಗುತ್ತೆ?
ಅಲ್ಲಲ್ಲ ಒಂದು ಹೇಳ್ತೀನಿ ಹೇಳ್ತೀನಿ ಒಂದು ನಿಮಿಷ ಧೈರ್ಯ ಇಟ್ಕೊಳ್ಳಿ. ಒಂದು ಒನ್ ಟೈಮ್ ಎಕ್ಸ್ಪೆಂಡಿಚರ್ ಆಗುತ್ತೆ. ಒನ್ ಟೈಮ್ ಎಕ್ಸ್ಪೆಂಡಿಚರ್ ಅಂದರೆ ನಿಮ್ಮ ಮನೆ, ನನ್ನ ಮನೆ, ಇನ್ನೊಬ್ಬರ ಮನೆ, ಅವರಲ್ಲಿ ಏನೂ ಬದಲಾವಣೆ ಆಗೋದಿಲ್ಲ. ಹೊಸ ಹೊಸ ಕನೆಕ್ಷನ್ಸ್ ಏನಾಗ್ತದೋ, I will repeat, only for new connections it is stipulated, it is directed, it is mandated that they will buy smart meter. ಆ ಸ್ಮಾರ್ಟ್ ಮೀಟರ್ಗೆ ಇರ್ತಕ್ಕಂಥದ್ದು ಕಾಸ್ಟು ಅವರು ಸುಮಾರು ಐದು ಸಾವಿರ ರೂಪಾಯಿ ನಿಗದಿ ಮಾಡಿದ್ದಾರೆ. Five thousand rupees.
five to thousand rupees.
Four thousand nine ninety
So this cost will add on to the cost of the laying the electrical infrastructure. ಯಾರಾದರೂ ಮನೆ ಮಾಡೋದಾದರೆ ಅದಕ್ಕೆ ಸರ್ವಿಸ್ ಮೇನಿಂದ ಕನೆಕ್ಷನ್ ಪಡಿಬೇಕು, ಒಂದು ಮೀಟರ್ ಬಾಕ್ಸ್ ಹಾಕಬೇಕು, ಆ ಮೀ ಅದರಲ್ಲಿ ಮೀಟರ್ ಅಳವಡಿಕೆ ಮಾಡಬೇಕು. ಸೊ ಆ ಮೀಟರ್ ಅಳವಡಿಕೆ ಮಾಡ್ತಾ ಇರ್ತಕ್ಕಂಥದ್ದು ಏನಿದೆ, that will be smart meter. ಇನ್ನು ಮುಂದಕ್ಕೆ ಹೊಸ ಮೀಟರ್ಗಳು ಕರ್ನಾಟಕ ರಾಜ್ಯದಲ್ಲಿ they will be smart meters. This is what the direction of the regulatory commission, and this is our strategy to take over take up the star smart meters.
Sir, ಇಲ್ಲಿ ಪ್ರಶ್ನೆ ಸರಳ ಸರ್, ಮೀಟರ್ ಕಾಸ್ಟ್ ಎಷ್ಟು?
Correct sir, ಅದು ಅರ್ಥ ಆಯ್ತು ಸರ್ ನಮಗೆ. ಈಗ ಹಳೆ ಸರ್ ಹಳೆ
ಅದನ್ನು ಹೇಳಿದ್ದೀವಲ್ವ,
ಮೀಟರ್
ಐದು ಸಾವಿರ
ಅಲ್ಲ ಸರ್,
ಕಾಸ್ಟ್ ಎಷ್ಟು? ನೀವು ತಿಂಗಳಲ್ಲ,
ಹೇಳಿದ್ದೀವಲ್ವ.
ಹಳೆ ಮೀಟರ್ಗೆ ಎಷ್ಟು ಆಗ್ತಿತ್ತು, ಈಗ ಹೊಸ ಮೀಟರ್ಗೆ ಎಷ್ಟಾಗುತ್ತೆ, ಡಿಫ್ರೆನ್ಸ್ ಏನಿದೆ ಅಂತ?
ತಿಂಗಳಿಗೆ ನೂರ ಹದಿನಾರು ಹೇಳ್ತಿದ್ದೀರ, ನಮಗೆ ನೂರ ಹದಿನಾರು ಬೇಡ, ನಾವು ಒಟ್ಟಿಗೆ ಕೊಡ್ತೀವಿ. ನನಗೆ ಕಾಸ್ಟ್ ಏನು? ಅದು ಎಷ್ಟು ವರ್ಷ ಕಟ್ಟಬೇಕು?
ಐದು ಸಾವಿರ ಐದು ಸಾವಿರ ಇದೆ ಹೇಳಿದ್ದಾರೆ, ಫೈವ್
ನಾನು ಒಟ್ಟಿಗೆ ತಗೋತೀನಿ.
ಅಲ್ಲ,
ಅಲ್ಲ, ಆಯಿತು.
ತೌಸಂಡ್
ಐದು ಸಾವಿರ ಇತ್ತು ಸರ್, ಈಗ ಎಷ್ಟಾಗುತ್ತೆ ಹೊಸ ಮೀಟರ್ಗೆ?
ಶಿವಶಂಕರ್ ಶಿವಶಂಕರ್ ಎಮ್ ಡಿ BESCOM ಮಾತಾಡ್ತಾರೆ, ಹೇಳಿ.
ಸರ್ ಈಗಾಗಲೇ ಹೇಳ್ದಾಗೆ ಪಂಕಜ್ ಸರ್ ಹೇಳಿದ್ರು, ಸರ್ ಹೇಳಿದ್ರು. ಸಿ ನೂರ ಹದಿನಾರು ರೂಪಾಯಿ I think ತಮಗೆಲ್ಲ ಕ್ಲಾರಿಫೈ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. That is called P M P M ಅಂತೀವಿ, ಪರ್ ಮೀಟರ್ ಪರ್ ಮಂತ್ ಅಂತ ಹೇಳ್ತೇವೆ.
ಕಾಸ್ಟ್.
ನೂರ ಹದಿನಾರು ರೂಪಾಯಿ. ನೂರ ಹದಿನಾರು ರೂಪಾಯಿನಲ್ಲಿ ಎರಡು ಕಾಂಪೊನೆಂಟ್ ಇದೆ. ಒಂದು ಮೀಟರ್ ಕಾಸ್ಟು, ಇನ್ನೊಂದು ಆ ತಂತ್ರಜ್ಞಾನ ವ್ಯವಸ್ಥೆಯನ್ನು ಕೊಡಲಿಕ್ಕೆ ಸರ್ ಏನು ಹೇಳಿದ್ರು A M I S P ಅಂತ ಹೇಳಿ ಆ ಕಮ್ಯುನಿಕೇಷನನ್ನು ನಾವೇನು ಸ್ಮಾರ್ಟ್ ಮೀಟರಿಂದ ನಾವು ಎಕ್ಸ್ಟ್ರಾಕ್ಟ್ ಮಾಡಿ ಕಂಟ್ರೋಲ್ ರೂಮ್ನಲ್ಲಿ ಮಾನಿಟರ್ ಮಾಡ್ತೀವಿ, ಅದೆಲ್ಲ ಸೇವೆ ಒದಗಿಸಲಿಕ್ಕೆ ಇವೆರಡು ಕಾಂಪೊನೆಂಟು ಸೇರಿಕೊಂಡಿದೆ. ಮತ್ತು ಮೀಟರ್ ಫಿಕ್ಸಿಂಗ್ದು ಪಂಕಜ್ ಸರ್ ಹೇಳಿದರು. All these three components are involved in hundred and sixteen rupees. ಈ ಹಂಡ್ರೆಡ್ ಆ್ಯಂಡ್ ಸಿಕ್ಸ್ಟೀನ್ ರುಪೀಸ್ನ ನಾವು ಸ್ಪ್ಲಿಟ್ ಮಾಡೋದಾದರೆ ಎಪ್ಪತ್ತೈದು ರೂಪಾಯಿನ ಅದರಲ್ಲಿ ನಾವು ತೆಗೆದ್ರೆ ಈ ಎಪ್ಪತ್ತೈದು ರೂಪಾಯಿ ಪರ್ ಮಂತ್ ಅದು ನಿರ್ವಹಣಾ ವೆಚ್ಚ ಅಂತ ಕರಿತೀವಿ. ತಂತ್ರಜ್ಞಾನ ವ್ಯವಸ್ಥೆ ಅಂದರೆ ಎ ಎಮ್ ಎಸ್ ಪಿ ಅಂತ ಏನು ಹೇಳಿದ್ವಿ ನಾವು, ಸ್ಮಾರ್ಟ್ ಮೀಟರ್ನ ಸ್ಮಾರ್ಟ್ ಮೀಟರ್ ಆಗಿ ಫಂಕ್ಷನ್ ಆಗಲಿಕ್ಕೆ ಏನೇನು ಮಾಹಿತಿಯನ್ನು ನಾವು ಕಲೆಕ್ಟ್ ಮಾಡಬೇಕು, ಕಮ್ಯುನಿಕೇಷನ್ ಡಿವೈಸು ಮತ್ತೊಂದು ಮೇಂಟೆನೆನ್ಸು ಎಲ್ಲದೂ ಸೇರಿ ಎಪ್ಪತ್ತೈದು ರೂಪಾಯಿ ಪರ್ ಮಂತ್ ಆಗ್ತದೆ ಪರ್ ಮೀಟರ್. ಉಳಿದಂಥದ್ದು ಡಿಫ್ರೆನ್ಸ್ ತೆಗೆದ್ರೆ ತಾವು ನೂರ ಹದಿನಾರು ಮೈನಸ್ ಎಪ್ಪತ್ತೈದು ಮಾಡಿದ್ರೆ ಡಿಫ್ರೆನ್ಸ್ ಅಮೌಂಟ್ ಏನು ಬರುತ್ತೆ ಅದನ್ನು ನಾವು ಮಲ್ಟಿಪ್ಲೈ ಮಾಡಿದ್ರೆ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೆಂಟು. ಅಂದರೆ ನಾವು ಸಿಂಗಲ್ ಫೇಸ್ ಮೀಟರ್ ಏನಿದೆ ಮನೆಗಳಿಗೆ ಫಿಕ್ಸ್ ಮಾಡುವಂಥದ್ದು little less than five thousand, ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೆಂಟು ರೂಪಾಯಿ ಆಗ್ತದೆ. ಇದನ್ನು ನಮ್ಮ ಆ್ಯಸ್ ಪರ್ ಅವರ್ ಪ್ರಾವಿಷನ್ಸ್ ಹಿಂದೆ ಕೂಡ ತಮಗೆಲ್ಲ ಗೊತ್ತಿದೆ, ಎಲೆಕ್ಟ್ರೋಸ್ಟ್ಯಾಟಿಕ್ ಮೀಟರ್ ಅಥವಾ ಹಿಂದಿನಿಂದನೂ ಗ್ರಾಹಕರೇ ಮೀಟರ್ಗಳನ್ನ ಖರೀದಿ ಮಾಡುವಂಥದ್ದು ನಮ್ಮಲ್ಲಿ BESCOM ಅಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿ ಇರುವಂಥ ವ್ಯವಸ್ಥೆ.
ನೀರು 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 ಇಲ್ಲ ಇಲ್ಲ ಬೇರೆ ಬೇರೆ ಹೊಸ ಬಾಟಲ್
ಹಾಗಾಗಿ ಈ ಟೆಂಡರ್ನಲ್ಲೂ ಸಹ ಈ ಮೀಟರ್ಗಳನ್ನು ಗ್ರಾಹಕರೇ ಖರೀದಿ ಮಾಡೋದು ಅಂತ ಇದೆ. ಸರ್ ಹೇಳಿದ್ರು ಒಂದು ಮನೆ ಕಟ್ಟುವಾಗ ಟೋಟಲ್ ಎಲೆಕ್ಟ್ರಿಕಲ್ ಇನ್ಫ್ರಾಸ್ಟ್ರಕ್ಚರ್ನ ಕ್ರಿಯೇಟ್ ಮಾಡಬೇಕಾದ್ರೆ ಇದರಲ್ಲಿ that becomes a very small component, about five thousand ಅಂದ್ಕೊಳ್ಳಿ, ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೆಂಟು to be precise five thousand ಅಂದ್ಕೊಳ್ಳಿ. ಆ five thousand rupees becomes a very small component ಅನ್ನೋಂಥದ್ದು ಒಂದು ಗ್ರಾಹಕರು ಭರಿಸುವಂಥದ್ದು.
ಬಾಟಲ್
ಸೊ ಈ ಮೀಟರ್ಸ್ ಲೈಫ್ ಸೈಕಲ್ ನಾರ್ಮಲಿ ಹತ್ತು ವರ್ಷ ಅಂತ ಇದೆ, ಹತ್ತು ಹದಿನೈದು ಇಪ್ಪತ್ತು ವರ್ಷಗಳು ಇರೋಂಥದ್ದು ಇದೆ. ನಮ್ಮ ಎಲೆಕ್ಟ್ರೋಸ್ಟ್ಯಾಟಿಕ್ ಮೀಟರ್ಸ್ಗಳು ಏನು ಹಾಳಾಗಿರೋದಿಲ್ಲ. ಸೊ ಹಾಗಾಗಿ ತಮ್ಮ ಪ್ರಶ್ನೆಗೆ ಕ್ಲಾರಿಫೈ ಮಾಡೋದಾದರೆ ನೂರ ಹದಿನಾರು ರೂಪಾಯಿನ ನಾವು ಸ್ಪ್ಲಿಟ್ ಮಾಡಿದಾಗ ಎಪ್ಪತ್ತೈದು ಮತ್ತು ಡಿಫ್ರೆನ್ಸ್ ಆಫ್ ನೂರ ಹದಿನಾರು, ನೂರ ಹದಿನಾರು ಮೈನಸ್ ಎಪ್ಪತ್ತೈದು ಅದನ್ನು ನಾವು ಮಲ್ಟಿಪ್ಲೈ ಮಾಡಿದ್ರೆ so that becomes four thousand nine hundred ninety eight, ಅಂದರೆ ಐದು ಸಾವಿರ ಅಂತಲೇ ಅಂದ್ಕೊಳ್ಳಿ. ಸೊ ಐದು ಸಾವಿರ ರೂಪಾಯಿ ಮೀಟರ್ ಕಷ್ಟ.
ಅಂದರೆ ಟ್ವೆಲ್ ಮಂತ್ಸು ಸರ್.
ಸರ್, ಆಮೇಲೆ ಇಲ್ಲಿ ಇನ್ನೊಂದು ಪ್ರಶ್ನೆ ಸರ್, ಇದು ಹಾಕ್ಸಿದ್ರೆ ಮೀಟರ್ ರೀಡರ್ ಬರ್ದ
ನೂರ ನೂರ ಹದಿನಾರು.
ಒನ್ ಒನ್ ಕ್ವಶನ್
ಬರೋದು ಪ್ರಶ್ನೆ ಇರಲ್ಲ ಅಲ್ವಾ?
ಒಂದು ಒಂದು ನಿಮಿಷ. ಹೌದು,
ಎಲ್ಲ ಡಿಜಿಟಲ್ ಆಗೋದು. ಹಾಗಾದ್ರೆ ಈಗ ಕೆಲಸ ಮಾಡ್ತಿರೋ ಮೀಟರ್ ರೀಡರ್ಗಳನ್ನ ಏನ್ ಮಾಡ್ತೀರಾ ಫ್ಯೂಚರ್ ಅಲ್ಲಿ?
ನೋಡಿ, ಅದನ್ನು ಆ ವಿಷಯವನ್ನು ಯಾರ್ಯಾರು ಮಾಸ್ ರಿಪ್ಲೇಸ್ಮೆಂಟ್ ಮಾಡ್ತಾ ಇದ್ದಾರೆ ಅವರಲ್ಲಿ ಈ ಪ್ರಶ್ನೆ ಏನಿದೆ ಜ್ವಲಂತವಾಗಿರ್ತಕ್ಕಂಥದ್ದು ಪ್ರಶ್ನೆ. ಉದಾಹರಣೆಗೆ ಮಹಾರಾಷ್ಟ್ರದ ರಾಜ್ಯದಲ್ಲಿ ಎಲ್ಲವನ್ನೂ ಸ್ಮಾರ್ಟ್ ಮೀಟರ್ ಮಾಡೋದಾದರೆ ಅಲ್ಲಿ ಇರ್ತಕ್ಕಂಥ ಮೀಟರ್ ರೀಡರ್ ಎಲ್ಲಿಗೆ ಹೋಗ್ತಾರೆ ಅಂತ ಹೇಳಿ ಪ್ರಶ್ನೆ. ನಮ್ಮಲ್ಲಿ ಅದು ಗ್ರ್ಯಾಜುಯೇಟೆಡ್ ಆಗಿ ನಾವು ಮಾಡ್ತಾಯಿದ್ದೀವಿ. ಅದಕ್ಕೋಸ್ಕರ ಹೊಸ ಮೀಟರ್ಸನ್ನು ಖರೀದಿ ಅದು ಏನಿದೆ they will be remotely read, remote ರೀಡಿಂಗನ್ನು ಪಡಿತೀವಿ.
ಒಟ್ಟಿಗೆ ಮಾಡಿಲ್ಲ.
ಯಾವ ರೀತಿಯಲ್ಲಿ ನಿಮ್ಮ ಟಾಟಾ ಸ್ಕೈ ಆಗುತ್ತೆ, ಮೊಬೈಲ್ ಫೋನ್ ಆಗುತ್ತೆ, ಆ ರೀತಿಯಲ್ಲಿ it will be remotely read. ಅಲ್ಲಿ ಹೋಗಿ ಆ ಮೀಟರ್ ರೀಡರ್ ಓದುವಂಥ ಅವಶ್ಯಕತೆ ಇರೋದಿಲ್ಲ. ಕ್ರಮೇಣ ಇದನ್ನು ಯಾವ ರೀತಿಯಲ್ಲಿ ಅದನ್ನು ಎಲ್ಲದರಲ್ಲಿ ಮಾಡಬೇಕು ಆದವಾಗ ಇದೆಲ್ಲ ಪ್ರಶ್ನೆ ನಮ್ಮಲ್ಲಿ ಬರೋದು. ಮೀಟರ್ ರೀಡರ್ಸ್ ಎಲ್ಲಿ ಹೋಗ್ತಾರೆ, ಅವರಿಗೆ ಟ್ರೈನಿಂಗ್ ಮಾಡಿ ರೀಟ್ರೈನಿಂಗ್ ಮಾಡಿ ಇನ್ನೊಂದು ಕಡೆ ಯೂಸ್ ಮಾಡ್ತಕ್ಕಂಥದ್ದು ಒಂದು ಪ್ರಸ್ತಾವನೆ ನಮ್ಮ ಮುಂದೆ ಇದೆ. ಅದನ್ನು ಹೇಗೆ ಚಾಲನೆ ಮಾಡ್ತೀವಿ, ಯಾವಾಗ ಚಾಲನೆ ಮಾಡ್ತೀವಿ, ಅದರ ಬಗ್ಗೆ we will inform you at a later date. Right now as I said, ಇದ್ದ ಮೀಟರ್ಸನ್ನು ನಾವು ರಿಪ್ಲೇಸ್ಮೆಂಟ್ ಮಾಡುತ್ತಿಲ್ಲ ಮತ್ತು ಇದ್ದ ಮೀಟರ್ಸ್ಗೆ ಮೀಟರ್ ರೀಡಿಂಗ್ ಹಾಗೇನೇ ಮುಂದುವರಿಯುತ್ತವೆ.
For how long will it continue? You will have to replace them eventually, right? So
Yes yes
Phase
by when
absolutely.
manner
is the target?
No, no, we will, we will, we will, uh, we will, we are working it out and we will let you know what is to be done.
we have to bring a road map.
Why, why? Because there is a plan. ನಾನು ನನಗೆ ಹೇಳ್ತೀನಿ ಪ್ಲಾನ್ ಹೇಗಿದೆ ಅದು ಹೇಳಿ.
Sir sir ಒಂದು ಕನ್ಫ್ಯೂಷನ್ ಇದೆ, ಕ್ಲಾರಿಟಿ ಮಾಡ್ಬಿಡ್ಲಿ ಶಿವಶಂಕರ್ ಸರ್.
ಹಾಂ, ಅವ್ರು ಹೇಳಿ, ಶಿವಶಂಕರ್ ಹೇಳಿ
ಸರ್, ನೂರ ಹದಿನಾರು ಅಂತ ಹೇಳಿದ್ರಿ, ನೂರ ಹದಿನಾರಲ್ಲಿ ಮೂರು ಕಾಂಪೊನೆಂಟ್ ಹೇಳಿದ್ರಿ. ಒಂದು ಸರ್ವಿಸ್ ಕಾಂಪೊನೆಂಟ್ ಹೇಳಿದ್ರಿ, ಇನ್ನೊಂದು ಹಾರ್ಡ್ವೇರು ನಿಮ್ಮ ಸರ್ವರ್ ಜೊತೆಗೆ ಸ ಇದು ಮಾಡೋಂಥ ವಿಚಾರವನ್ನು ಹೇಳಿದ್ರಿ. ಸೊ ಇನ್ನೊಂದು
ಹೇಳಿ ಹೇಳಿಬಿಡಿ. ಮೂರು ಮೂರು ಮೀಟರ್ ಮೀಟರ್ ಇನ್ಸ್ಟಾಲೇಷನ್ ಮತ್ತು
ಮೇಂಟೆನೆನ್ಸ್ ಕಾಸ್ಟ್ ಅಂತ ಹೇಳಿದ್ರಿ. ಅದ್ರಲ್ಲಿ ಮೈನಸ್ ಎಪ್ಪತ್ತೈದು ಅಂತ ಹೇಳಿದ್ರೆ ಎಪ್ಪತ್ತೈದು ಅಂದ್ರೆ ಇದನ್ನು ಕ್ಯಾಲ್ಕುಲೇಷನ್ ಇನ್ನೊಂದ್ಸತಿ ಹೇಳಿ ಸರ್.
ನೂರ ಹದಿನಾರರಲ್ಲಿ ಎಪ್ಪತ್ತೈದು ರೂಪಾಯಿ ಮೇಂಟೆನೆನ್ಸ್, ನಿರ್ವಹಣಾ ವೆಚ್ಚ. ನಿರ್ವಹಣಾ ವೆಚ್ಚ ಅಂದರೆ ತಂತ್ರ ಇಲ್ಲ ಇಲ್ಲ ಗ್ರಾಹಕರಂತಂದರೆ ಅದನ್ನು ಸೋಷಲೈಸ್ ಮಾಡ್ತೀವಿ.
ಗ್ರಾಹಕರೇ ಕೊಡಬೇಕು ಅದು.
<clears throat> Socialise ಅಂದರೆ ಸಾಹೇಬರು ಈಗ ತಾವು ಸ್ಮಾರ್ಟ್ ಮೀಟರ್ ಹಾಕ್ಸ್ಕೊಂತೀರಿ, ನಿಮ್ಮ ಬಿಲ್ನಲ್ಲಿ ಎಪ್ಪತ್ತೈದು ಅಂತ ಬರೋದಿಲ್ಲ ಅದು. ಸೊ ಅದನ್ನು ಕೆ ಆರ್ ಸಿ ನಂತರ ಅದನ್ನು ನಮ್ಮ ಬೇರೆ ಸೋಷಲೈಸ್ ಮಾಡಿ ಅದನ್ನು ಸ್ಪ್ರೆಡ್ ಓವರ್ ಮಾಡ್ತೇವೆ.
ಅಲ್ಲ, ಟೋಟಲ್ ಟೋಟಲ್
ಟ್ಯಾರಿಫ್ನಲ್ಲಿ
ಬೇರೆಯವ್ರಿಗೆಲ್ಲ ಹೊರೆ ಆಗುತ್ತೆ ಸರ್.
ಈಗ ಈಗ ಉದಾಹರಣೆಗೆ ಬೆಸ್ಕಾಮ್ನಲ್ಲಿ ಬೆಸ್ ಬೆಸ್ಕಾಮ್ನಲ್ಲಿ ಬೆಸ್ಕಾಮ್ನಲ್ಲಿ ಒಂದು ಕೋಟಿ ಕನ್ಸ್ಯೂಮರ್ಸ್ ಆಗಲಿ, ಆ ಒಂದು ಕೋಟಿ ಕನ್ಸ್ಯೂಮರ್ಸ್ನಲ್ಲಿ ಈ ವರ್ಷದಲ್ಲಿ ಮೂರು ಲಕ್ಷ ರೂಪ್ ಮೂರು ಲಕ್ಷ ಜನರು ಹೊಸದಾಗಿ ಆ್ಯಡ್ ಆಗ್ತಾರೆ.
ಈಗ ಸ್ಮಾರ್ಟ್ ಮೀಟರ್ ಒಬ್ರು ಹಾಕೊಂತಾರೆ, ಬೇರೆ ಕಸ್ಟಮರ್ಸ್ ಎಲ್ಲ
ಆ ಮೂರು ಲಕ್ಷ ಜನರಿಗೆ ಏನಾಗಿದೆ ಅಂದರೆ ಮೀಟರ್ ರೀಡಿಂಗ್ ನಾವು ಮಾಡೋದಿಲ್ಲ ಮತ್ತು ಅದರ ಜೊತೆಗೆ ಅವ್ರಿಗೆ ಇರ್ತಕ್ಕಂಥದ್ದು ಸರ್ವಿಸಸ್ಗಳನ್ನು ಪ್ರತ್ಯೇಕವಾಗಿ ಕೊಡ್ತೀವಿ. ಅದಕ್ಕೆ ಒಂದು ಎಪ್ಪತ್ತೈದು ರೂಪಾಯಿ ಏನು ಅವರು ಹೇಳ್ತಾ ಇದ್ದಾರೆ, this call per meter per month cost etcetera, that will be absorbed by the by the company and then this will add on to the overall cost.
BESCOMs
ಅಂದರೆ ಕ್ರಮೇಣ ಅದರದ್ದು ಇಂಪ್ಯಾಕ್ಟ್ ಏನಾಗುತ್ತೆ ಅಂದರೆ that cost will be borne by the new consumers, ಅದ to be borne by the new consumers will be spread over all the consumers, but only two percent three percent people are being added every year. So therefore the impact will be very less.
Very small.
Sir, ಈಗ ಸ್ಮಾರ್ಟ್ ಮೀಟರ್
ಅಲ್ಲ ಸರ್, ಹಳೆ ಮೀಟರ್ ಅಳವಡಿಕೆಗೆ
ಯಾರೊಬ್ಬರಿಗೆ ಸ್ಮಾರ್ಟ್ ಮೀಟರ್ ಇದ್ದವರಿಗೆ ಸ್ಮಾರ್ಟ್ ಮೀಟರ್ ಯಾರು ಅಳವಡಿಕೆ ಮಾಡ್ತಾರೆ ಅವರ ಮೇಲೆ ಎಪ್ಪತ್ತೈದು ರೂಪಾಯಿ ಭಾರ ಇರೋದಿಲ್ಲ.
ಸರ್, ಮೈನಸ್ ವಿಚಾರನೇ ಬರಲ್ಲ ಇಲ್ಲಿ. ಹೆಂಗಿದ್ರು ಅವ್ರು ಕಟ್ಟಲೇಬೇಕಾಗತ್ತೆ, ಇಂಡೈರೆಕ್ಟ್ ಡೈರೆಕ್ಟ್ ಆಗಲಿ ಕಟ್ಟಲೇಬೇಕಾಗತ್ತೆ.
ಸರ್, ಈಗ ತಿಂಗಳು ಮೀಟರ್
ನಿರ್ವಹಣಾ ವೆಚ್ಚ ಅನ್ನೋದು ಎಲ್ಲರ ತಲೆ ಮೇಲೆ ಬೀಳಲ್ಲ.
ಹಳೆ ಮೀಟರ್ಗೆ
ಯಾರು ಹೊಸದಾಗಿ ತಗೊಂತಾರೆ ಟೆಂಪ್ರರಿ ಅಥವಾ ಹೊಸ ಅವ್ರು ಬ- ಭರಿಸ್ಬೇಕು ಅನ್ನೋದನ್ನ ನೀವು ಇಂಡೈರೆಕ್ಟ್ ಆಗಿ ಹೇಳ್ತಿದ್ದೀರ ಅಷ್ಟೇ.
ಇನ್ಸ್ಟಾಲೇಷನ್.
ಇಲ್ಲ.
No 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 ಒಂದು ನಿಮಿಷ, ಒಂದು ನಿಮಿಷ.
ಅಂದ್ರೆ ಯಾರು ತಗೋತಾರೆ ಅವ್ರಿಗೆ ಮಾತ್ರ ಬೀಳುತ್ತಿದೆ.
ಸ್ವಲ್ಪ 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 ಧೈರ್ಯ ಇಟ್ಕೊಳ್ಳಿ. ಒನ್ ಟೈಮ್ ಕಾಸ್ಟ್ ಅಂದರೆ ಮೀಟರ್ ಕಾಸ್ಟ್. ಹೇಗೋ ಮೀಟರ್ ಖರೀದಿ ಮಾಡಬೇಕಾಗಿತ್ತು, ನೀವು ಹೊಸ ಕನೆಕ್ಷನ್ ತಗೊಳ್ತಾ ಇದ್ದೀರಿ.
ಅದೇ ಸರ್, ಡಿಫ್ರೆನ್ಸ್ ಎಷ್ಟು ಸರ್ ಅದಕ್ಕೆ?
ಅದ-
ಈಗ ಹಳೆ ಮೀಟರ್ಗೂ ಹೊಸ
ಅದೇ ಎಲೆಕ್ಟ್ರೋಸ್ಟ್ಯಾಟಿಕ್ ಮೀಟರ್ ಮತ್ತು ಸ್ಮಾರ್ಟ್ ಮೀಟರ್ಸ್ ಮಧ್ಯದಲ್ಲಿ ಸುಮಾರು four four thousand rupees difference.
Electrostatic one thousand rupees ಇತ್ತು.
ಸ್ಮಾರ್ಟ್ ಮೀಟರ್ ಕಡಿಮೆ.
ಸ್ಮಾರ್ಟ್
ಜಾಸ್ತಿ.
ಜಾಸ್ತಿ, ಸ್ಮಾರ್ಟ್ ಮೀಟರ್ ಜಾಸ್ತಿ.
ಸ್ಮಾರ್ಟ್ ಮೀಟರ್ ಜಾಸ್ತಿ.
ಯಾಕಂದರೆ ಅದರ ಒಟ್ಟಿಗೆ ಕಮ್ಯುನಿಕೇಷನ್ ಮಾಡ್ಯೂಲ್ ಇರ್ತದೆ, ಎಲ್ಲ ಇರ್ತದೆ, ಒಂದು ಸಿಮ್ ಕಾರ್ಡ್ ಇರ್ತದೆ. It is more like a mobile device. It's a small mobile device.
ಅದನ್ನೇ ಕೇಳ್ತಿದ್ದೀವಿ ಸರ್, ನೀವು ಯಾರು ಕ್ಲಾರಿಟಿ ಕೊಡ್ತಾ ಇದ್ದೀರಿ? ನೀವು ಸುತ್ತಿ ಬಳಸ್ಕೊಂಡು ಏನೇನೋ ಹೇಳ್ತಾ ಇದ್ದೀರಿ. ನಮ್ಮ ಪ್ರಶ್ನೆ ಸ್ಟ್ರೈಟ್ ಆಗಿತ್ತು, ಹಳೆ ಮೀಟರ್ಗೆ ಎಷ್ಟು? ನೀವು ಇದುವರೆಗೂ ರೇಟ್ ಹೇಳಿ.